ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಆ್ಯಕ್ಚುಲಿ ಅಮ್ಮನ ಮನೆಯಲ್ಲಿ ವೀಡಿಯೋ ಮಾಡ್ತಾ ಇರೋದು. ನಾನು ಅಮ್ಮನ ಮನೆಗೆ ಹೋಗಿದ್ದೆ, ಅಂದರೆ ಹೋಗಿದ್ದೆ ಅನ್ನೋದಕ್ಕಿಂತ ಟೂ ಡೇಸ್ ಅಲ್ಲೇ ಇದ್ದೆ. ಸೊ ಅಲ್ಲೇ ಇರ್ತಿದ್ದೆ, ಅಲ್ಲೇ ಅಡುಗೆ ಎಲ್ಲ ಮಾಡ್ತಾಯಿದ್ದೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಮತ್ತು ನೈಟ್ ಅಲ್ಲೇ ಬರ್ತಾಯಿದ್ದೆ. ಯಾಕಪ್ಪ ಅಂತಂದರೆ ನಮ್ಮಮ್ಮಂಗೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಅಮ್ಮಂಗೆ ಹುಷಾರಿಲ್ಲ ಅಂದ್ರೂ ಅಣ್ಣ ಇರ್ತಾಯಿದ್ರು ನೋಡ್ಕೊಳ್ಳೋಕ್ಕೆ. ಸೊ ನೆಕ್ಸ್ಟು ಅಣ್ಣಂಗೂ ಕೂಡ ಚಳಿ, ಜ್ವರ, ಮೈಕೈಯೆಲ್ಲ ನೋವು, ಶೀತ, ಕೆಮ್ಮು, ಸುಸ್ತು, ಇಬ್ಬರಿಗೂ ಸೇಮ್ ಸೇಮ್. ಸಂಜೆ ನಾನು ಮಾತಾಡಿದೆ, ಎಷ್ಟು ಇಬ್ಬರು ಸುಸ್ತಾಗಿದ್ರು, ಅವ್ರ ಮಾತಲ್ಲಿನೇ ನನಗೆ ಒಂಥರ ಅನಿಸ್ತು. ಸೊ ಹಾಗಾಗಿ ನಾನು ರಾತ್ರಿಗೆ ಸಾರು ಮಾಡಿ ಕಳಿಸ್ತೀನಿ ಬಿಡಿ ಅಂತ ಹೇಳಿದೆ. ಮತ್ತೆ ಮನಸ್ಸು ಒಪ್ಪಿಲ್ಲ, ಹೋಗಿ ನೋಡಬೇಕಲ್ಲ. ಸೊ ಹಾಗಾಗಿ ಹೋಗಿ ಅಲ್ಲೇ ಅಡುಗೆ ಮಾಡಿ ಊಟ ಎಲ್ಲ ಕೊಟ್ಟು ಮನೆಗೆ ವಾಪಸ್ ಬರೋಣ ಅಂತ ಹೋದೆ. ಬಟ್ ಅವ್ರ ಪರಿಸ್ಥಿತಿ ನೋಡಿಬಿಟ್ಟು ನಂಗೆ ಸಮಾಧಾನನೇ ಆಗಿಲ್ಲ. ಸೊ ಅಡುಗೆ ಮಾಡಿ ಅವರಿಗೂ ಬಿಸಿ ಬಿಸಿ ಊಟ ಹಾಕಿಕೊಟ್ಟು ನಾನು ಅಲ್ಲೇ ಇದ್ದೆ. ಸೊ ಅಷ್ಟು ಸುಸ್ತಾಗಿದ್ರು, ಅವ್ರಿಗೆ ಮಾತಾಡೋಕ್ಕೂ ಕೂಡ ಬರ್ತಾ ಇರಲಿಲ್ಲ. ಎರಡು ದಿನದ್ದು ವೀಡಿಯೋ ನನಗೆ ಮಾಡೋಕ್ಕಾಗಿಲ್ಲ. ಸೊ ಸುಮಾರಷ್ಟು ವೀಡಿಯೋಗಳು ಮಾಡಬಹುದಿತ್ತು, ಬಟ್ ನಂಗೆ ವೀಡಿಯೋ ಮಾಡಲಿಕ್ಕೆ ಟೈಮೇ ಆಗಿಲ್ಲ. ಯಾಕೆ ಅಂತಂದರೆ ಅಮ್ಮನ ಮನೆ, ನಮ್ಮ ಮನೆ, ಮತ್ತು ನಾನು ಕೆಲ್ಸಕ್ಕೆ ಬೇರೆ ಹೋಗ್ತಾ ಇದ್ದೆ. ಸೊ ಅಮ್ಮಂಗೆ ಹುಷಾರಿಲ್ಲ, ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ಅವತ್ತಿನ ದಿನ ಹೇಳಿದೆ. ಅಮ್ಮ ಅಮ್ಮಂಗೆ ಹಾಗೆಲ್ಲ ಇಷ್ಟ ಆಗಲ್ಲ. ಸೊ ನಾವೇನು ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗಿರ್ತೀವಿ, ಇನ್ನೇನು ಅಡುಗೆ ಎಲ್ಲ ಮಾಡಿಟ್ಟಿದ್ದೀಯಾ, ನಾವು ಊಟ ಹಾಕ್ಕೊಡ್ತೀವಿ, ಸೊ ಊಟ ಮಾಡ್ತೀವಿ ಮಧ್ಯಾಹ್ನ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಇನ್ನೇನು ಮಲಗ್ತೀವಿ, ನಮಗೂ ಸುಸ್ತಾಗ್ತಾ ಇದೆ, ಸುಮ್ಮನೆ ಕೆಲಸ ಯಾಕೆ ನೀವು ತಪ್ಪಿಸ್ತೀರಾ, ಹೋಗಿ ಬಾರಮ್ಮ ಅಂತ ಅಂದರು. ಸೊ ಸರಿ ಆಯಿತು, ಇನ್ನೇನು ಹೋಗೋಣ ಅಂತ ಹೇಳಿ ಹೋದ್ವಿ. ಸೊ ಹಾಗಾಗಿ ನನಗೆ ಅಲ್ಲಿ ಒಂದೆರಡು ದಿನ ಇದ್ನಲ್ಲ, ಅಷ್ಟು ವೀಡಿಯೋ ಮಾಡಲಿಕ್ಕಾಗಿಲ್ಲ, ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ಆಮೇಲೆ ಫುಲ್ಲು ನನಗೆ ಒಂಥರ ಎಲ್ಲ ಕಡೆ ನೋಡಿ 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 ನಾನೇ ಸಾಕಾಗ್ಬಿಟ್ಟಿದ್ದೆ, ಅಷ್ಟು ಸುಸ್ತಾಗ್ತಾಯಿತ್ತು. ಹಾಗಾಗಿ ಮಾರನೇ ದಿನ ಅಂದರೆ ರಜಾ ಹಾಕಿದ್ದೆ. ವರಮಹಾಲಕ್ಷ್ಮಿ ಹಿಂದಿನ ದಿನ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಎರಡು ದಿನ ರಜಾ ಹಾಕೋಣ ಅಂತ ಹೇಳಿ ರಜಾ ಮಾಡಿದ್ದೆ. ಸೊ ಇವತ್ತಿನ ದಿನವೂ ಕೂಡ ಅಮ್ಮನ ಮನೆಯಲ್ಲೇ ಇದ್ದೆ. ಇವತ್ತೆಲ್ಲ ಕೆಲಸ ಇಲ್ಲಿ ಮಾಡಿಕೊಟ್ಟು ಇಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆಗೆ ಹೋಗಿ ಹಬ್ಬದ ತಯಾರಿ ಮಾಡ್ಕೋತೀನಿ. ಸೊ ದೋಸೆ, ಚಟ್ನಿ, ಪಲ್ಯ ಮಾಡಿದ್ದೆ ಬೆಳಗ್ಗೆ. ಚಟ್ನಿ ಮಾತ್ರ ಸಖತ್ತಾಗಿತ್ತು, ಪಲ್ಯಕ್ಕಿಂತ ಚಟ್ನಿ ಚೆನ್ನಾಗಿತ್ತು ನನಗೆ, ನಾನೇ ಮಾಡಿದ್ದು. ದೋಸೆನೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನನ್ನ ಮಗನಿಗೆ ನಮ್ಮಣ್ಣ ಹಾಕೋದು ದೋಸೆ ಅಂತಂದರೆ ಇಷ್ಟ. ನಾನು ಹಾಕೋಕೆ ನಿಂತಿದ್ದೆ. ಸೊ ನಮ್ಮಣ್ಣ ಅಷ್ಟು ಸುಸ್ತಾಗಿದ್ದ, ಆದರೂ ಅವನಿಗೆ ಮಾಮ ಹಾಕ್ತಾರಲ್ಲ ಅದೇ ಚೆನ್ನಾಗಿರುತ್ತೆ ಅಂತ ಹೇಳಿ ಪಾಪ ಸುಸ್ತಾಗ್ತಾಯಿತ್ತು, ಅವನು ಕೇಳಿಲ್ಲ ಅಂತ ಹೇಳಿ ಬಂದು ಅಣ್ಣನೇ ಹಾಕ್ಕೊಟ್ರು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದರೆ ದೋಸೆ ದೀಪಣ್ಣ ಹಾಕೋದು ಸಖತ್ತಾಗಿ ಹಾಕ್ತಾರೆ. ಸೊ ರೋಸ್ಟ್ ಬೇಕು ಅಂತಂದರೆ ರೋಸ್ಟ್ ಹಾಕ್ತಾರೆ, ಸಾಫ್ಟಾಗಿ ತಿನ್ನೋರು ಅಂತಂದರೆ ಸಾಫ್ಟ್ ಸಾಫ್ಟ್ ದೋಸೆ. ನಮ್ಮಮ್ಮ ಸಾಫ್ಟ್ ದೋಸೆ ತಿಂದರು. ನಮ್ಮಮ್ಮ ಅಂದರು ನಂಗೆ ಅವ್ರಿಗೆ ನಾನು ಜಾಸ್ತಿ ತೋರಿಸಿಲ್ಲ, ಯಾಕಂದರೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಹಾಗೆ ನಾನು ಚೆಂಡು ಹೂವು ತೊಗೊಂಬಂದಿದ್ದೆ. ಅಂದರೆ ಹೋಗ್ತಿರ್ತೀನಲ್ಲ ಕೆಲಸಕ್ಕೆ, ಹೊಲದಲ್ಲೆಲ್ಲ ತುಂಬ ಚೆಂಡು ಹೂವು ಎಲ್ಲ ಹರಿತಾಯಿದ್ರು.
ಒಂದೆರಡು ಸಣ್ಣ ಸಣ್ಣ ಬ್ಯಾಗಲ್ಲಿ ಕೊಟ್ಟಿದ್ದರು ಪಾಪ, ಇಷ್ಟೊಂದು ಕೊಟ್ಟಿದ್ದರು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕಂತೇಳಿ ನಾನು ಕೂಡ ಇಸ್ಕೊಂಡಿದ್ದೆ. ಸೊ ಅಮ್ಮನ ಮನೇಲೇ ಇದ್ದೆ. ಮತ್ತು ಇಲ್ಲಿ ಟೈ ಅಂದರೆ ಟಿಫನ್ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನದಿಂದ ನಾನು ಮನೆಗೆ ಹೋಗಬೇಕು, ಅಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ಇದು ಹೂ ಪೋಣಿಸ್ಲಿಕ್ಕೆ ಆಗಲ್ಲ. ಹಾಗಾಗಿ ಇಲ್ಲೇ ಎಲ್ಲ ಹೂಗಳನ್ನು ಪೋಣಿಸ್ಕೊಂಬಿಟ್ಟು ಅವ್ರ ಮನೆ ಬಾಗಿಲಿಗೆ ನಮ್ಮನೆ ಬಾಗಿಲಿಗೆಲ್ಲ ರೆಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ, ಅದರಲ್ಲೂ ಮತ್ತು ಅಣ್ಣ ನಾನು ಕೂಡ ಒಬ್ಬಳೇ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಅಣ್ಣನೂ ಕೂಡ ಬಂದು ಪಾಪ ಎಲ್ಲ ಪೋಣಿಸ್ಕೊಟ್ರು. ಇಬ್ಬರೂ ಸೇರಿ ಪೋಣಿಸಿದ್ವಿ. ನಮ್ಮಮ್ಮ ಕೊಡಿ ಇಲ್ಲಿ ನಾನು ಪೋಣಿಸ್ತೀನಿ, ನೀವು ಬೇರೆ ಕೆಲಸ ಮಾಡ್ಕೊಳ್ಳಿ ಅಂತ. ಅಷ್ಟು ಆರಾಮಿಲ್ಲ ಅಂತಂದ್ರೂ ನೋಡಿ ನಮ್ಮಮ್ಮ ಬೇರೆ ಕೆಲಸ ಮಾಡ್ಕೊ, ನೀನು ಪಾಪ ಮನೆಗೆ ಹೋಗಿ ಅಷ್ಟೊಂದು ಕೆಲಸ ಮಾಡ್ಕೋಬೇಕು ಅಂತ ಹೇಳಿದ್ರು. ಇರಲಿ ಬಿಡಮ್ಮ, ಏನು ನಿಮಗೆ ಹುಷಾರಿಲ್ವಲ್ಲ, ಸೊ ಹಾಗಾಗಿ ಬಂದಿದ್ದೀನಿ, ಮಾಡ್ಕೋತೀನಿ ಬಿಡಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿದೆ. ಇನ್ನು ನಾನು ಅಮ್ಮನ ಮನೆಯಲ್ಲಿ ಟಿಫನ್ ಎಲ್ಲ ಆಯ್ತಲ್ಲ, ಸೊ ಇನ್ನು ನೆಕ್ಸ್ಟು ಅಡುಗೆ ಮಾಡಿ ಅವರಿಗೂ ಮಧ್ಯಾಹ್ನಕ್ಕೆ ರಾತ್ರಿಗೆ ಅಡುಗೆ ಮಾಡಿ ಇಟ್ಟು ಮನೆಗೆ ಹೋಗಬೇಕು. ಸೊ ಮನೆಯಲ್ಲೂ ಸಿಕ್ಕಾಪಟ್ಟೆ ಕೆಲಸ ಇದ್ದಾವೆ, ಹೆಂಗೆ ಮಾಡ್ತೀನಿ ಅನ್ನೋದೇ ಗೊತ್ತಿಲ್ಲ. ಬಟ್ ಅಷ್ಟು ಗ್ರ್ಯಾಂಡಾಗಿ ಮಾಡ್ತೀನೋ ಇಲ್ಲೋ, ಅಷ್ಟೆಲ್ಲ ಜೋಡಿಸ್ತೀನೋ ಇಲ್ಲೋ, ಈಗ ನನಗೆ ಭಯ ಆಗ್ತಾಯಿದೆ. ಸೊ ಅಂದರೆ ಮನೆಯಲ್ಲೇ ಇದ್ದರೆ ಏನು ಪರವಾಗಿಲ್ಲ, ಸೊ ಅಲ್ಲೂ ಹೋಗಿ ಇಲ್ಲೂ ಹೋಗಿ ಬಂದು ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ಭಯ ಆಗ್ಬಿಡ್ತಿತ್ತು. ಸೊ ಹೂವೆಲ್ಲ ಪೋಣಿಸ್ಕೊಂಡು ಮಾವಿನ ಎಲೆನೂ ಕೂಡ ಅಮ್ಮನ ಮನೆ ಗಿಡದಲ್ಲಿ ಇದೆ, ಅಲ್ಲಿ ಅಣ್ಣನೇ ಈ ಥರ ಪೋಣಿಸ್ಕೊಟ್ಬಿಟ್ರು. ಅಂದರೆ ಹಾಕ್ಲಿಕ್ಕೆ ಚೆನ್ನಾಗೆ ಈಸಿ ಆಗಿಬಿಡುತ್ತೆ ಅಂತ ಹೇಳಿ ಈ ಥರ ಪೋಣಿಸಿ ಕೊಟ್ಟ ಅಣ್ಣ. ಸರಿ ಆಯಿತು ಅಂತ ಹೇಳಿ ಚೆಂಡು ಹೂವು ಮಾವಿನ ಸೊಪ್ಪು ಎಲ್ಲ ತೊಗೊಂಡು ಬಂದೆ. ನಮ್ಮ ಮನೆಯವರು ಇದ್ರಲ್ಲ, ಹಾಗಾಗಿ ಅಂದರೆ ಗುರುವಾರ ಸಂಜೆ ಅಲ್ವಾ, ಸೊ ಬಾಗಿಲಿಗೆ ಎಲ್ಲ ಹೂವಿನ ಮಾಲೆ ಮತ್ತು ಮಾವಿನ ಸೊಪ್ಪು ಎಲ್ಲ ಕಟ್ಬಿಟ್ರೆ ನನಗೆ ಶುಕ್ರವಾರ ಬೆಳಗ್ಗೆ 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 ಬೆಳಗ್ಗೆನೇ ಅಂದ್ರೂ ಬೆಳಗ್ಗಿನ ಜಾವನೇ ವರಮಹಾಲಕ್ಷ್ಮಿ ಪೂಜೆ ಮಾಡಿಬಿಡಬೇಕು. ಧೂಪ ದೀಪ ತುಪ್ಪದ ಆರತಿ ಎಲ್ಲ ನೈವೇದ್ಯ ಇಟ್ಟು ಪೂಜೆ ಮಾಡಬೇಕು. ಸೊ ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ಮತ್ತು ನಂಗೆ ಒಬ್ಬಳಿಗೆ ಇವ್ರು ಹೋಗಿಬಿಟ್ರೆ ಆಗೋದಿಲ್ಲ. ಅಮ್ಮನ ಮನೆಯಿಂದ ಬಂದು ದೇವ್ರ ಸಾಮಾನು ಎಲ್ಲ ಇನ್ನೂ ತೊಳ್ಕೊಬೇಕು, ಇನ್ನು ಒಳಗಡೆ ಹೋಗ್ಬೇಕು ನಾನು. ನನಗೆ ಒಂಥರ ಆಗ್ತಾಯಿತ್ತು, ಹೆಂಗೆ ಮಾಡ್ತೀನೋ ಏನೋ ಅಂತ ಹೇಳಿ. ಆಮೇಲೆ ನಮ್ಮಮ್ಮ ಹಂಗೆ ಅಷ್ಟು ಅಂದರೆ ನಿಂಗೆ ಅಷ್ಟು ಇದು ಆದರೆ ಹಾಲು ಸಕ್ಕರೆ ಇಟ್ಬಿಟ್ಟು ಪೂಜೆ ಮಾಡಿಬಿಡು ಬೆಳಗ್ಗೆ, ಆಮೇಲೆ ನೈವೇದ್ಯಕ್ಕೆ ನೈ ನಿಧಾನವಾಗಿ ಮಾಡ್ಕೊಂಬಿಡು ಅಂತ ಹೇಳಿದರು. ಸರಿ ನೋಡೋಣ ಏನು ಆಗೋದಾಗುತ್ತೆ, ಸೊ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿ ಯೋಚನೆನೇ ಮಾಡಿಲ್ಲ. ಆಯಿತು, ಬೆಳಗ್ಗೆ ಬೇಗ ಎಚ್ಚರ ಆದರೆ ಅಂದರೆ ಇವತ್ತು ಹಿಂದಿನ ದಿನ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾರನೇ ದಿನ ಮತ್ತೆ ಬೆಳಗ್ಗೆ ಬೇಗ ಎಲ್ಲ ಕೆಲಸ ಆದರೆ ಖಂಡಿತ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಇತ್ತು. ಫಸ್ಟು ನಾನು ದೇವ್ರ ಮನೆ ಸಾಮಾನು ಎಲ್ಲ ತೊಳ್ಕೊಬೇಕಿತ್ತು. ಹಾಗೆ ನನಗೆ ಹಣ್ಣು, ಬಾಳೆಕಂಬ, ಸೊ ತರಕಾರಿ ಅವೆಲ್ಲ ಬೇಕಿತ್ತು, ಬೇಳೆ ಬೆಲ್ಲ ಎಲ್ಲ ತರಿಸ್ಕೋಬೇಕಿತ್ತು. ಸೊ ನನಗೂ ನಾ ಅಮ್ಮನ ಮನೇಲಿದ್ದೆ, ಒಂದೊಂದೇ ಒಂದೊಂದೇ ಹೇಳ್ತಾ ಇದ್ದೆ. ಹಾಗೆ ಅಮ್ಮನ ಮನೆಯವ್ರಿಗೂ ಅಮ್ಮನ ಮನೆಗೂ ಪೂಜೆ ಅವರು ಮಾಡ್ತಾರೆ. ಸೊ ಅವ್ರು ಮಾಡೋ ಅಂದರೆ ಅಷ್ಟೆಲ್ಲ ರೆಡಿ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಬಟ್ ನಾನು ಆದಷ್ಟು ಎಲ್ಲ ಅವರಿಗೂ ಕೂಡ ಮಾಡಿ ಬಂದೆ. ಸೊ ಹಣ್ಣು ಐದು ಥರದ ಹಣ್ಣು ತೊಗೊಂಬನ್ನಿ ಅಂತ ಹೇಳಿದ್ದೆ. ಚೆನ್ನಾಗಿರೋದು ಹಣ್ಣು ತೊಗೊಂಬನ್ನಿ ಅಂದರೆ ದಾಳಿಂಬ್ರೆ ಈ ಥರ ಇತ್ತು. ಓಕೆ, ಪರವಾಗಿಲ್ಲ, ಒಟ್ಟಲ್ಲಿ ಹಣ್ಣು ಐದು ಥರದ್ದು ತೊಗೊಂಬಂದಿದ್ರು. ಬಾಳೆಹಣ್ಣು ಹೆಣ್ಮಕ್ಳಿಗೆ ಕೊಡಲಿಕ್ಕೆ ಹಣ್ಣು ಎಕ್ಸ್ಟ್ರಾ ಬೇರೆಯೂ ತಂದಿದ್ದರು.
ಸೊ ಬಾ ಎಲ್ಲನೂ ಐಟಮ್ ಹಬ್ಬಕ್ಕೆ ಏನೆಲ್ಲ ಬೇಕು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಂದನ್ನು ತರಿಸಿದ್ದೆ. ಸೊ ಮತ್ತು ಬೆಲ್ಲ, ಬೇಳೆ, ಸ್ವಲ್ಪ ಮನೆಯಲ್ಲಿ ಏನಾದ್ರು ಏನೇನು ಇದ್ದಿದ್ದು ಅಂದರೆ ಸ್ವಲ್ಪ ಸ್ವಲ್ಪ ಐಟಮ್ಸ್ ಇದ್ದವಲ್ಲ, ಸೊ ಮತ್ತೆ ಬೇಕಿದ್ದಿದ್ದೆಲ್ಲ ತರಿಸ್ಕೊಂಡೆ. ಹಾಗೆ ಅವರೆಕಾಯಿನೂ ಕೂಡ, ಅವರೆಕಾಯಿ ಪಲ್ಯ ಮಾಡಿಬಿಡೋಣ, ಬದನೆಕಾಯಿ ಬದನೆಕಾಯಿ ಅಂತೀವಿ, ಸೊ ಅವರೆಕಾಯಿ ಪಲ್ಯ ಮಾಡಿಬಿಡೋಣ ಅಂತೇಳಿ ಅವರೆಕಾಯಿನೂ ಕೂಡ ತಂದಿದ್ದರು. ಅಮ್ಮನ ಮನೇಲಿ ಅಲ್ಲೇ ಎಲ್ಲ ಸುಲ್ತ್ಕೊಂಡು ಬಂದೆ. ಸೊ ನೋಡಿ, ದೇವ್ರ ಮನೆ ಪಾತ್ರೆ ಎಲ್ಲ ಪಳ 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 ಅನ್ನಬೇಕು ಹಂಗೆ ತಿಕ್ಕಿದ್ದೀನಿ. ಬಟ್ ಇನ್ನೂ ಕ್ಲೀನ್ ಆಗಬೇಕಿತ್ತು. ಹಾಗೆ ಫೈನಲಿ ನಾನು ಮಲಗಿರೋದು ಹನ್ನೊಂದುವರೆ, ಮತ್ತೆ ಎದ್ದಿದ್ದು ಹನ್ನೆರಡೂವರೆ ಒಂದು ಗಂಟೆ ಅಷ್ಟೊತ್ತಿಗೆ ಎದ್ದೆ. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಇವೆಲ್ಲ ತೊಳೆದಿಟ್ಟಿದ್ದೆ ರಾತ್ರಿಯೇ. ಸೊ ತೊಳೆದಿಟ್ಬಿಟ್ರೆ ಕ್ಲೀನಾಗಿ ಒಣಗುತ್ತೆ ಅದೆಲ್ಲ ಅಂತ ಹೇಳಿ ಎಲ್ಲ ತೊಳೆದಿಟ್ಟಿದ್ದೆ.
ಒರೆಸ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೆ.
ಇವಾಗ ಎಲ್ಲ ಹಾಕ್ಕೊಂಡು ಸೊ ಬೇಳೆ ಅಂದರೆ ಹೋಳಿಗೆ ಮಾಡ್ತೀವಿ ಪ್ರತಿ ವರ್ಷವೂ.
ಇವಾಗ ಬೆಳಗ್ಗಿನ ಜಾವನೇ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಮಧ್ಯರಾತ್ರಿನೇ ಎದ್ದಿದ್ದೀನಿ.
ಹೋಳಿಗೆ ಇನ್ನೇನು ಅಂತ ಅಂದ್ರೇ ಅದು ಮನಸ್ಸಿಗೆ ಸಮಾಧಾನ ಆಗಲ್ಲ.
ಸೊ ನೈವೇದ್ಯಕ್ಕೆ ಸ್ವಲ್ಪ ಹೋಳಿಗೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ.
ಪ್ರತಿ ವರ್ಷ ನಾವು ನೈವೇದ್ಯಕ್ಕೆ ಏನು ಮಾಡ್ತೀವೋ ಅದು ಮಾಡಿದ್ರೇ ಒಂಥರ ಸಮಾಧಾನ ಅನಿಸುತ್ತೆ. ಅದಕ್ಕೆ ನಾನು ಹೋಳಿಗೆಗೆ నేను ನೀರು ಇಟ್ಬಿಡೋಣ, ಸೊ ಬೇಳೆ ಹಾಕಿ ಹೋಳಿಗೆ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಇಡ್ತಾಯಿದ್ದೀನಿ. ಹೊರಗಡೆ ಹೋದೆ ಅಂಗಣ ಎಲ್ಲ ತೊಳೆಯೋಕ್ಕೆ. ಫಸ್ಟು ಸ್ನಾನ ಮಾಡೋಕ್ಕಿಂತ ಮುಂಚೆ ಫುಲ್ಲು ಕತ್ಲು ಗುವೋ ಅಂತಾಯಿತು, ನಾನು ಒಬ್ಬಳೇ ಹೊರಗಡೆ. ಸೊ ಮತ್ತು ಅಮ್ಮನ ಮನೆಗೂ ಕೂಡ ನೈವೇದ್ಯ ಕಳಿಸ್ಬೇಕಿತ್ತು, ಹಾಗಾಗಿ ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ. ಯಾಕಂದರೆ ಅವರಿಗೆ ಹುಷಾರಿರಲಿಲ್ಲ ನಿನ್ನೆ, ಆದಷ್ಟು ಎಲ್ಲ ನಾನು ಮಾಡ್ಕೊಂಡು ಮಾಡಿಕೊಟ್ಟು ಬಂದಿದ್ದೆ. ಹಾಗಾಗಿ ಸೊ ಅವರಿಗೂ ಕೂಡ ಹೋಳಿಗೆಗೆ ಕೊಡಬೇಕು. ಬೇಳೆ ಎಲ್ಲ ಆರಿಸಿ ಮತ್ತು ಕವರಲ್ಲೇ ಹಾಕಿ ಇಟ್ಟಿದ್ದೆ. ಹಾಗೆ ನನ್ನ ಮಗ ಆಂಬುಡೆ ಆಂಬುಡೆ ಅವನಿಗೂ ಇಷ್ಟ. ಸೊ ನಾನು ಬೆಳಗ್ಗೆಗೆ ಅಂದರೆ ಅಷ್ಟು ಬೆಳಗ್ಗೆ ನೈವೇದ್ಯಕ್ಕೆ ಆಂಬುಡೆ ನನಗೆ ಆಗೋದಿಲ್ಲ ಅಂತ ಒಂದು ಮೈಂಡ್ ಸೆಟ್ ಆಗಿತ್ತು. ಆದ್ರೂ ಪೂಜೆ ಎಲ್ಲ ಆದಮೇಲೆ ಆಂಬುಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆಂಬುಡೆಗೂ ಕೂಡ ಬೇಳೆ ಕಡಲೆಬೇಳೆ ನೆನೆಸಿದ್ದೆ. ಅದಂದರೆ ಅವನು ತುಂಬ ಇಷ್ಟಪಟ್ಟು ತಿಂತಾನೆ, ಹಾಗೆ ಚೆನ್ನಾಗೂ ಇರುತ್ತೆ. ಸೊ ಈರುಳ್ಳಿ ಬಜ್ಜಿ ನಾವು ನೆನೆಸ್ಕೊಂಡಾಗೆಲ್ಲ ಮಾಡ್ಕೋತೀವಿ, ಈರುಳ್ಳಿ ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ನೆನೆಸ್ಕೊಂಡಾಗ ಮಾಡ್ಕೊಂಬಿಡ್ಬೋದು. ಬಟ್ ಇದು ಅಂದರೆ ಸೊ ಮನೇಲಿದ್ದರೆ ಬೇಳೆ ಕಡಲೆಬೇಳೆ ನೆನೆಸ್ಕೊಂಡು ಮಾಡ್ಬೋದು. ಬಟ್ ಈಸಿಯಾಗಿ ನಮಗೆ ಈರುಳ್ಳಿ ಬಜ್ಜಿ ಆಗಿಬಿಡುತ್ತೆ. ಸೊ ಆ ಕಡೆ ಅಡುಗೆ ಮಾಡಿಕೊಂಡು ಈ ಕಡೆ ದೇವ್ರ ಮನೆ ರೆಡಿ ಮಾಡ್ಕೋತಾ ಇದ್ದೆ. ನೋಡಿ ದೇವ್ರ ಮನೆಯಲ್ಲಿ ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ದೇವರೆಲ್ಲ ತೊಳೆದ್ಬಿಟ್ಟು ಸೊ ಈ ಮೂರ್ತಿನ ನಾನು ಚೆನ್ನಾಗಿ ಎಲ್ಲ ರಾತ್ರಿಯೇ ವಾಶ್ ಮಾಡಿ ಇಟ್ಟಿದ್ದೆ. ಇವಾಗ ಅದನ್ನು ಕೂಡ ದೀಪಗಳಿಗೆ ಬತ್ತಿ ಎಲ್ಲ ಹಾಕೋದು ಎಷ್ಟು ಕೆಲಸ ಇರ್ತವೆ ಫ್ರೆಂಡ್ಸ್. ನಿಜವಾಗ್ಲೂ ನಾವು ಎದ್ದಿರ್ತೀವಿ ಇಷ್ಟೊತ್ತು, ಎಷ್ಟು ಕೆಲಸ ಆಗಬೇಕು ಅಂತ ಅನ್ಕೋತೀವಿ. ಬಟ್ ಆ ಕೆಲಸ ಈ ಕೆಲಸ ಅಂದ್ಕೊಂಡು ಇದ್ದೇ ಟೈಮ್ ಆಗಿಬಿಡುತ್ತೆ. ನನ್ನ ಮಗಳು ನಿಂಗೆ ಬೆಳಗ್ಗೆ ಎದ್ದು ನಾನು ನೆಲ ಒರೆಸ್ಕೊಟ್ರೆ ಆಯಿತೋ ಇಲ್ವೋ ಅಂತ ಹೇಳಿ ಮಲಗಿದ್ದು, ಅವಳು ಎದ್ದೇ ಇಲ್ಲ. ಆಮೇಲೆ ನಾನೇ ನೆಲ ಒರೆಸ್ಕೊಂಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದಿರೋದು. ಸೊ ಆ ಕಡೆ ಬೇಳೆ ಆಗ್ತಾಯಿದೆ, ಅನ್ನಕ್ಕೆ ಇಟ್ಟಿದ್ದೀನಿ. ಸೊ ಆದಷ್ಟು ಎಲ್ಲ ಕೆಲಸ ಮುಗಿಸ್ಕೋತಾ ಇದ್ದೀನಿ. ಒಟ್ಟಿನಲ್ಲಿ ನಾನು ನಾಲ್ಕೂವರೆಗೆ ಪೂಜೆ ಮಾಡಿಬಿಡಬೇಕು ಅನ್ನೋದೊಂದು ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಿದ್ದೆನೂ ಕೂಡ ಸರಿ ಆಗಿಲ್ಲ.
ಓಕೆ, ದಿನ ದಿನ ನಾವು ನಿದ್ದೆಗೆಡೋದಿಲ್ಲ. ಸೊ ಹಬ್ಬಕ್ಕೆ ವರ್ಷಕ್ಕೊಮ್ಮೆ ಹಬ್ಬ ಬರೋದು ವರಮಹಾಲಕ್ಷ್ಮಿ ಹಬ್ಬ. ಸೊ ಎದ್ಬಿಟ್ಟು ನಾವು ಟೈಮ್ ಸರಿಯಾಗಿ ಮುಹೂರ್ತ ಇದ್ದಾಗ ಸೊ ಪೂಜೆ ಮಾಡಿದ್ರೆ ನಮಗೂ ಖುಷಿ. ಅಂದರೆ ಬೆಳಗಿನ ಜಾವನೂ ಮುಹೂರ್ತ ಇದೆ, ಹಾಗೆ ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆ ಮೇಲೆ ಕೂಡ ಶುಕ್ರವಾರ ಅಲ್ವಾ, ಸೊ ರಾಹುಕಾಲ ಮುಗಿಯೋದು ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಯಿಂದನೂ ಕೂಡ ಚೆನ್ನಾಗಿದೆ. ಮತ್ತು ಸಂಜೆ ಐದು ಐದೂವರೆಯಿಂದನೂ ಚೆನ್ನಾಗಿದೆ. ಬಟ್ ಈ ಥರ ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡೋದು ತುಂಬಾ ಚೆನ್ನಾಗಿ, ಅಂದರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಾಗೆ ವರಮಹಾಲಕ್ಷ್ಮಿ ಪೂಜೆ ಜಾಸ್ತಿಯಾಗಿ ಬೆಳಗಿನ ಜಾವನೇ ಪೂಜೆ ಮಾಡಬೇಕು ಅನ್ನೋದೇ ನಾನು ತುಂಬ ಕಡೆ ಕೇಳಿದ್ದೀನಿ. ಹಾಗಾಗಿ ನಾವು ಬೆಳಗ್ಗೆನೇ ಪೂಜೆ ಮಾಡೋದು. ಸೊ ಮುಹೂರ್ತ ಹೇಗಿರುತ್ತೋ ಅದು ನೋಡ್ಕೊಂಬಿಟ್ಟು ನಾವು ಪೂಜೆ ಮಾಡ್ಕೋತೀವಿ. ಇನ್ನೇನು ಬೇಳೆ ಬಸ್ತಾಯಿತು, ಇನ್ನು ಬೆಲ್ಲ ಹಾಕಿ ಬೇಳೆಯನ್ನು ಚೆನ್ನಾಗಿ ಮ್ಯಾಶ್ ಮಾಡ್ತಾಯಿದ್ದೀನಿ. ಆಮೇಲೆ ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಹಿಟ್ಟು ಕೂಡ ಅಂದರೆ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ಹಿಟ್ಟೆಲ್ಲ ನಾದಿ ಇಟ್ಟಿದ್ದೆ. ಸೊ ಇಷ್ಟು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನು ಐದು ತರಹದ ರೈಸ್ ಐಟಮ್ ಅಂದರೆ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಪೊಂಗಲು, ಸಿಹಿ ಪೊಂಗಲು, ಖಾರ ಪೊಂಗಲು ಇದೆಲ್ಲ ಸುಸ್ವಲ್ಪ ಸುಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ, ಅದ್ರ ಜೊತೆಗೆ ಹೋಳಿಗೆ ಕೂಡ ಇಟ್ಬಿಟ್ರೆ ಬೇಗ ಪೂಜೆನೇ ಆಗ್ಬಿಡುತ್ತೆ ಅಂತ ಹೇಳಿ. ಸೊ ಈ ವಿಡಿಯೋ ಮತ್ತೆ ಕಂಟಿನ್ಯೂ ಇರುತ್ತೆ, ಹೇಗೆಲ್ಲ ಪೂಜೆ ಆಯಿತು ಅಂತ ಹೇಳಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.